Your heart beat. ಮೆಲ್ಲೆ ಮೆಲ್ಲನೆ ಕಣ್ಣುಗಳನ್ನು ತೆರೆಯೋಣ. ಎದೆ ಇದೆ ಅಂತ ಗೊತ್ತಾಗ್ತಾ ಉಂಟಾ? ಹೌದಾ? ಉಸಿರಿದೆ ಅಂತ ಗೊತ್ತಾಗ್ತಾ ಇದೆಯಾ? ಹೌದು. ಸೊ ನಾವು what we do, we ಭುಜಗಳನ್ನು ಕಿವಿಗೆ ತಗೊಂಡು ಹೋಗೋಣ. ಈಗ we breathe out with ha, okay? Ha. Drop, breathe in, out, ha. Breathe in, drop, ha. Breathe in, drop, ha. Last time, breathe in, ha. Relax, relax, relax. ಹಾಗೆ ಮೆಲ್ಲನೆ ಕುಳಿತುಕೊಳ್ಳೋಣ. ಮೆಲ್ಲೆ ಕಣ್ಮುಚ್ಕೊಳ್ಳೋಣ. In, out, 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 in, out. Relax. ಕೈಯನ್ನು ತೊಡೆಯ ಮೇಲೆ ಇಟ್ಕೊಳ್ಳೋಣ. ಅಂಗೈ ಆಕಾಶಕ್ಕೆ ಮುಖ ಮಾಡಿರಲಿ, ಕಣ್ಣು ಮುಚ್ಚಿರಲಿ. Close your eyes with a smile. ಅರ್ಧ ಕಣ್ಣಲ್ಲಿ ನೋಡೋದು ಬೇಡ, ಪೂರ್ತಿ ಕಣ್ಣು ಮುಚ್ಕೊಳ್ಳೋಣ. Very nice. ಈಗ we get ready for second round of Bhastrika. ಸಡಿಲವಾದ ಮುಷ್ಟಿ ಭುಜಗಳ ಮುಂದೆ. ಸಡಿಲವಾಗಿ ಮುಷ್ಟಿಯನ್ನು ಭುಜಗಳ ಮುಂದೆ ಇಟ್ಕೊಳ್ಳೋಣ. Second round pranayama. Get ready. ಮೆಲ್ಲೆ ಮೆಲ್ಲನೆ ಕಣ್ ತೆರೆಯೋಣ. ಈಗ ಸೆಕೆಂಡ್ ರೌಂಡ್ ಭಸ್ತ್ರಿಕಕ್ಕೆ ತಯಾರಾಗೋಣ. ಈಗ ಬ್ರೀತ್ ಇನ್, ಔಟ್. ನೀವು ಎರಡು ಕೈಯಲ್ಲಿ ಮಾಡಿ. In, out, in, out, in, out, in, out, in, out, in, out, in, out. ಕಣ್ಣು ಮುಚ್ಕೊಳ್ಳೋಣ. In, out, in, out, in, out, in, out, in, out, in, out and relax.
ವಿಶ್ರಾಮ. ಕೈಯನ್ನು ತೊಡೆಯ ಮೇಲೆ ಇಟ್ಕೊಳ್ಳೋಣ. ಕಣ್ಣು ಮುಚ್ಚಿರಲಿ, ಬೆನ್ನು ನೇರ, ಗದ್ದ ನೆಟ್ಟಿಗೆ, ಭುಜಗಳು ಸಡಿಲ. With a smile. ದೇಹದಲ್ಲಿ ಏನಾಗ್ತಾ ಇದೆ ಗಮನಿಸಿ. ಉಸಿರಿನೊಂದಿಗೆ ಇರೋಣ, ಉಸಿರಿನ ಗತಿಯನ್ನು ಗಮನಿಸೋಣ. ಹಾಗೆ ಮೆಲ್ಲನೆ we get into the final round of Bhastrika. Back straight, ಬೆನ್ನು ನೇರ, ಗದ್ದ ನೆಟ್ಟಿಗೆ, ಭುಜಗಳು ಸಡಿಲ, ಮುಷ್ಟಿ ಭುಜಗಳ ಹತ್ತಿರ. ಒಂದು ಆಳವಾದ ಉಸಿರು ತೆಕ್ಕೊಳ್ಳೋಣ, ಪೂರ್ತಿಯಾಗಿ ಖಾಲಿ ಮಾಡೋಣ. ಈಗ Bhastrika. Breathe in, out, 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 in, out and relax. ವಿಶ್ರಾಮ. ಅಂಗೈ ತೊಡೆಯ ಮೇಲೆ ಆಕಾಶಕ್ಕೆ ಮುಖ ಮಾಡಿರಲಿ, ಕಣ್ಣುಗಳು ಮುಚ್ಚಿರಲಿ. ದೇಹದಲ್ಲಿ ಆಗುತ್ತಿರುವ ಶಕ್ತಿಯ ಸಂಚಾರವನ್ನು ಗಮನಿಸೋಣ.
ನಿಮ್ಮ ಮನಸ್ಸಲ್ಲಿ ಏಳಬಹುದಾದ ಅಪ್ರಿಯಕರವಾದ ಭಾವನೆಗೆ ದ್ವೇಷವೂ ಮಾಡದೀರ. ಮತ್ತೊಮ್ಮೆ ಉಸಿರನ್ನು ತೆಗೆದು ಮೃತ್ಯು.